ನಾನು ನಿಮ್ಮ Geetha Appu ಚಾನಲ್ಗೆ ಸ್ವಾಗತ. ನಾನು ಇದೇನಪ್ಪ ರೊಟ್ಟಿ ತೋರಿಸ್ತಾ ಇದ್ದೀರಾ ಅಂತನಾ? ಇವತ್ತು ರೊಟ್ಟಿ ಮತ್ತು ಬೀಟ್ರೋಟು ಕ್ಯಾರೆಟು ಯೂಸ್ ಮಾಡ್ಕೊಂಡು ಒಂದು ಪಲ್ಯ ಮಾಡೋಣ ಬನ್ನಿ. ನಾನಿಲ್ಲಿ ಒಂದು ಸ್ವಲ್ಪ ಸಾಸಿವೆ, ಕರ್ಬೇವಿನ ಸೊಪ್ಪು ಸಿಡಿಸ್ಕೊಂಡು ಒಂದು ಸ್ವಲ್ಪ ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ನಾನಿಲ್ಲಿ 2 ಕ್ಯಾರೆಟು ಮತ್ತು 2 ಬೀಟ್ರೋಟು ತುರ್ಕೊಂಡು, ಇಲ್ಲ ಸಣ್ಣಗೆ ಹೆಚ್ಕೊಂಡಿದ್ದೀನಿ ನಾನು. ನೀವು ತುರ್ಕೊಳಕ್ಕಾದ್ರು ತುರ್ಕೋಬೋದು, ಸಣ್ಣಗೆ ಹೆಚ್ಕೊಂಡ್ರೆ ಚೆಂದ ಅದು. ಇಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಂಡು ನಾನು, ಇದು ಒಂದು ಡಯಟ್ ಮಾಡೋರಿಗೂ ಆಗುತ್ತೆ, ಇನ್ನೊಂದು ಬೆಳಗಿನ ತಿಂಡಿಗೂ ಆಗುತ್ತೆ. ನಾನಿಲ್ಲಿ 2 ಟೊಮೊಟೊ ಹೆಚ್ಕೊಂಡು ಹಾಕ್ಕೊತಿದ್ದೀನಿ. ನೀವು ಕ್ಯಾರೆಟು ಬೀಟ್ರೋಟು ಅಂದರೆ ಮಕ್ಕಳು ದೂರ ಓಡೋಗ್ತವೆ, ಮಕ್ಕಳಿಗೆ ಈ ಥರ ಮಾಡಿಕೊಡಿ ತಿಂತವೆ. ಮತ್ತು ನಿಮ್ಮ ಬ್ಲಡ್ಡು ಹಿಮೋಗ್ಲೋಬಿನ್ ಕಡಿಮೆ ಆಗಿದ್ದರೆ ವಾರದಲ್ಲಿ 2 ಸಲ ಈ ಥರ ಪಲ್ಯನ ಮಾಡ್ಕೊಂಡು ತಿನ್ನಿ, ತುಂಬ ಒಳ್ಳೆಯದು. ನೋಡಿ, ಇಲ್ಲಿ ನಾನು 2 ಕ್ಯಾರೆಟು 2 ಬೀಟ್ರೂಟ್ನ ಸಣ್ಣಗೆ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಆಗಿದೆ ಇದು. ಅದರೊಳಗಡೆ ಹಾಕಿ ನಾನು ಇನ್ನೊಂದು ಸ್ವಲ್ಪ ಬೇಕು ಅಂದರೆ ಒಂದು ಸ್ವಲ್ಪ ನೀರು ಹಾಕ್ಕೋಬೋದು. ನಾನು ನೀರು ಹಾಕ್ತಾಯಿಲ್ಲ, ಅದರಲ್ಲೇ ಟೊಮೊಟೊ ಹಾಕಿದ್ನೆಲ್ಲ ನೀರು ಬಿಡುತ್ತೆ. ನಾನಿಲ್ಲಿ ಚಟ್ನಿ ಇದು ಪಲ್ಯದ ಪುಡಿ ಮಾಡಿಟ್ಕೊಂಡಿದ್ದೆ ತರಕಾರಿ ಪಲ್ಯಗೆ ಅಂತೇಳಿ, ಅದನ್ನೇ ಒಂದು ಚಮಚ ಹಾಕ್ತಾಯಿದ್ದೀನಿ. ನೋಡಿ, ನೀರು ಬಿಟ್ಟಿದೆ. ಕುಕ್ಕರಲ್ಲೂ ಮಾಡ್ಕೋಬೋದು, ಒಂದು ವಿಷಲ್ ಬರ್ಸ್ಕೊಂಡ್ರೆ ಬೇಗ ಆಗುತ್ತೆ. ನಾನಿವತ್ತು ಪಾತ್ರೆಯಲ್ಲೇ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಕಾಲು ಕಾಯಿ ತುರಿ ಮತ್ತು ಕಾಲು ಭಾಗ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಅದಕ್ಕೆ ಏನಕ್ಕಪ್ಪ ಇವತ್ತು ಬೀಟ್ರೋಟು ಕ್ಯಾರೆಟ್ ಯೂಸ್ ಮಾಡ್ಕೊಂಡು ಪಲ್ಯ ಮಾಡಿದೆ ಅಂದರೆ, ನಾನು ಡಯಟ್ ಮಾಡೋದ್ರಿಂದ ನನ್ನ ಬೆಳಗಿನ ತಿಂಡಿಗೆ 1 ಅಥವಾ 1.5 ರೊಟ್ಟಿ ತಿಂತೀನಿ. ಅದ್ರ ಜೊತೆಗೆ ನಾನು ಮುಕ್ಕಾಲು ಭಾಗದಷ್ಟು ತರಕಾರಿನ ಯೂಸ್ ಮಾಡ್ಕೊಂಡು ಪಲ್ಯನ ತಿಂತೀನಿ, ರೊಟ್ಟಿ ಮಾಡ್ತೇನೆ. ಯಾರು ಡಯಟ್ ಮಾಡ್ತಾಯಿದ್ದೀರಾ ಅವರು, ನೀವು 2 ರೊಟ್ಟಿ ತಿಂತಾಯಿದ್ರೆ 2 ರೊಟ್ಟಿ ಒಂದು ವಾರ ತಿಂದರೆ ಇನ್ನೊಂದು ವಾರಕ್ಕೆ 1.5 ರೊಟ್ಟಿ ಬಂದು ಇನ್ನೊಂದು ವಾರಕ್ಕೆ 1 ರೊಟ್ಟಿ ತಿನ್ನೋಕ್ಕೆ ಅಭ್ಯಾಸ ಮಾಡ್ಕೊಳ್ಳಿ. ನೀವು ರೊಟ್ಟಿನ ಕಡಿಮೆ ಮಾಡ್ತಾ ಬಂದರೆ, ರೊಟ್ಟಿ ಅಥವಾ ಚಪಾತಿನ ಕಡಿಮೆ ಮಾಡ್ತಾ ಬಂದರೆ ತರಕಾರಿ ಪಲ್ಯನ ಜಾಸ್ತಿ ಮಾಡ್ಕೊಂಡು ಬನ್ನಿ. ನೋಡಿ, ನಾನು ಯೂಸ್ ಮಾಡೋದು ಹಿಂಗೆ, ಮುಕ್ಕಾಲು ಭಾಗ ತರಕಾರಿ, ಕಾಲು ಭಾಗದಷ್ಟು ರೊಟ್ಟಿ ಅಥವಾ ಚಪಾತಿನ ಯೂಸ್ ಮಾಡ್ತೀನಿ. ನಾನು 2 ಸಣ್ಣ ರೊಟ್ಟಿನ ಯೂಸ್ ಮಾಡ್ಕೊಂಡಿದ್ದೀನಿ. ಅದರ ಜೊತೆ ಮುಕ್ಕಾಲು ಹಸೆ ತರಕಾರಿ ತಿಂತೀನಿ. ನಾನು ಡಯಟ್ ಮಾಡೋದು ಹೀಗೆ. ಇದರ ಜೊತೆಗೆ ಒಂದು 3 ಲೀಟ್ರ್ ನೀರು ಕುಡೀರಿ. ಮತ್ತು ನಿಮಗೇನಾದರೂ ಈ ಇಷ್ಟ ಆಯಿತು ಅಂದರೆ ಈ ವಿಡಿಯೋ ಸಬ್ಸ್ಕ್ರೈಬ್ ಆಗಿ. ನಾನು ಮಧ್ಯಾಹ್ನ ಹಾಕೋ ವೀಡಿಯೋನ, ಮಧ್ಯಾಹ್ನದ ಊಟದ ವೀಡಿಯೋ ನಿಮಗೆ ಬರುತ್ತೆ. ಡಯಟ್ ಮಾಡೋರಿಗೂ ಅನುಕೂಲ ಆಗುತ್ತೆ. ನಾನು ಡಯಟ್ ಮಾಡೋದು ಹೀಗೆ, ನಿಮ್ಮದು ಡಯಟ್ ಹೇಗೆ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ಹೇಳಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.